ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಪ್ರತಿ ಗುರುವಾರದಂತೆ ಈ ಗುರುವಾರವೂ ಗುರುಚರಿತ್ರೆಯ ಪಾರಾಯಣ. ಕಳೆದ ವಾರ ಹದಿನಾರನೇ ಅಧ್ಯಾಯದ ಅರ್ಧ ಭಾಗವನ್ನು ಪಾರಾಯಣ ಮಾಡಿದ್ದೇವೆ. ಈಗ ಉಳಿದ ಅರ್ಧ ಭಾಗ ಹದಿನಾರನೇ ಭಾಗದ್ದು, ಹದಿನಾರನೇ ಅಧ್ಯಾಯದ್ದು ಉಳಿದ ಭಾಗ. ಕಳೆದ ವಾರ ಬೈಂದ ಅರುಣಿಯ ಕಥೆಯನ್ನು ಹೇಳಿದ್ದೆ. ಈ ವಾರ ಉಪಮನ್ಯು, ಮೂರನೇ ಶಿಷ್ಯ ಉಪಮನ್ಯುವಿನ ಕತೆ. ಮೂರನೇ ಶಿಷ್ಯನಾದ ಉಪಮನ್ಯುವು ಬಲು ದಡ್ಡನಾಗಿದ್ದ. ಅವನು ಹೊಟ್ಟೆಬಾಕನೂ ಹೌದು. ಆಶ್ರಮದ ದನಗಳನ್ನು ಮೇಯಿಸುವುದೇ ಅವನ ಕೆಲಸವಾಗಿತ್ತು. ತನಗೆ ಹಸಿವೆಯಾದ ಕೂಡಲೇ ದನಗಳನ್ನು ಹೊಡೆದುಕೊಂಡು ಆಶ್ರಮಕ್ಕೆ ಹಿಂತಿರುಗುತ್ತಿದ್ದನು. ಆಗ ಗುರುಗಳು, ನೀನು ಸೂರ್ಯಾಸ್ತಮಾನದವರೆಗೂ ದನಗಳನ್ನು ಮೇಯಿಸಿಕೊಂಡು ಬರಬೇಕು ಎಂದು ಅಪ್ಪಣೆ ಮಾಡಿದರು. ಹಸಿವೆಯನ್ನು ತಾಳಲಾರದ ಉಪಮನ್ಯು ಭೋಜನದ ವೇಳೆಗೆ ಸರಿಯಾಗಿ ದನಗಳನ್ನು ಮೇಯಲು ಬಿಟ್ಟು ಇತರ ಆಶ್ರಮಗಳಲ್ಲಿ ಭಿಕ್ಷೆ ಬೇಡಿ ತನ್ನ ಹಸಿವನ್ನು ತೀರಿಸಿಕೊಳ್ಳುತ್ತಿದ್ದನು. ಗುರುಗಳಿಗೆ ಈ ಸಂಗತಿ ತಿಳಿಯಿತು. ಆಗ ನೀನು ಭಿಕ್ಷೆ ಬೇಡಿದ್ದನ್ನು ಆಶ್ರಮಕ್ಕೆ ತಂದು ಹಾಕು ಎಂದು ಅಪ್ಪಣೆ ಮಾಡಿದರು. ಅವನು ಎರಡೂ ಮನೆಗಳಿಂದ ಬಂದ ಭಿಕ್ಷೆಯಿಂದ ತನ್ನ ಹಸಿವನ್ನು ತೀರಿಸಿಕೊಂಡು ಉಳಿದಿದ್ದನ್ನು ಆಶ್ರಮಕ್ಕೆ ತರುತ್ತಿದ್ದನು. ಗುರುಗಳು ಅದನ್ನು ತಡೆದರು. ಆಗ ಅವನು ಕರುಗಳು ಕುಡಿದು ಬಿಟ್ಟ ಹಾಲಿನ ನೊರೆಯಿಂದ ತನ್ನ ಹೊಟ್ಟೆಯನ್ನು ತುಂಬಿಕೊಳ್ಳುತ್ತಿದ್ದನು. ಗುರುಗಳು ಅದನ್ನೂ ತಡೆದರು. ಆಗ ಉಪಮನ್ಯುವು ಎಕ್ಕದ ಗಿಡದಿಂದ ಒಸರುವ ಹಾಲನ್ನು ಕುಡಿದು ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದನು. ಹೀಗೊಂದು ದಿನ ಆ ಹಾಲು ಕಣ್ಣಲ್ಲಿ ಬಿದ್ದು ಕುರುಡನಾದನು. ಆ ನಂತರ ದನಗಳು ಅವನ ಕೈಗೆ ಸಿಗದೆ ಓಡಿ ಹೋದವು. ಉಪಮನ್ಯುವು ಹಳ್ಳವೊಂದರಲ್ಲಿ ಬಿದ್ದನು. ದನಗಳು ಹತೋಟಿ ಮೀರಿ ಅಡವಿಯಲ್ಲಿ ದಿಕ್ಕಾಪಾಲಾಗಿ ಓಡಿ ಹೋದವು. ಚಿಂತಿತರಾದ ಗುರುಗಳು ಶಿಷ್ಯನನ್ನು ಹುಡುಕಲು ಅಡವಿಗೆ ಹೋದರು. ಉಪಮನ್ಯುವು ಎಂದು ಜೋರಾಗಿ ಕೂಗಿದಾಗ ಒಂದು ಹಳ್ಳದಿಂದ ಉತ್ತರವಾಗಿ ಓ ಎಂದು ಕೂಗು ಬಂದಿತು. ಗುರುಗಳು ಅವನನ್ನು ಮೇಲಕ್ಕೆತ್ತಿ ದೇವವೈದ್ಯರಾದ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಲು ಹೇಳಿದರು. ಇದರ ಫಲವಾಗಿ ಅವನಿಗೆ ಕಣ್ಣುಗಳು ಬಂದವು. ಧೌಮ್ಯ ಮುನಿಗಳು ಅವನ ನಿಶ್ಚಲವಾದ ಭಕ್ತಿಗೆ ಮೆಚ್ಚಿ ಸಕಲ ವಿದ್ಯಾಪಾರಂಗತನಾಗುವಂತೆ ಹರಸಿ ಗೃಹಸ್ಥಾಶ್ರಮಕ್ಕೆ ಅಪ್ಪಣೆ ನೀಡಿ ಕಳುಹಿಸಿಕೊಟ್ಟರು. ಇದೇ ಉಪಮನ್ಯುವು ಮುಂದೆ ಅನೇಕ ಶಿಷ್ಯರಿಗೆ ವಿದ್ಯಾಭ್ಯಾಸ ಮಾಡಿಸಿದನು. ಅವರಲ್ಲಿ ಉತ್ತಂಕ ಎಂಬುವವನು ಪಾತಾಳಲೋಕದಿಂದ ನಾಗರಾಜನ ಕುಂಡಲಗಳನ್ನೇ ಗುರುದಕ್ಷಿಣೆಯಾಗಿ ತಂದನು. ಪಾಂಡವರ ಮೊಮ್ಮಗ ಜನಮೇಜಯನು ಸರ್ಪಯಾಗ ಮಾಡಿ ನಡೆಸಿದಾಗ ಈ ಉತ್ತಂಕನೇ ಅಧ್ವರ್ಯ ಎನಿಸಿದನು. ಹೀಗೆ ಗುರುಮಹಿಮೆ ಅಪಾರವಾದದ್ದು. ಶ್ರೀ ಗುರುಗಳು ವಿಪ್ರನನ್ನು ಕುರಿತು, ಎಲೈ ಮೂರ್ಖ ಶಿಖಾಮಣಿಯೇ, ಗುರುವಿನ ಗುಲಾಮನಾಗದ ತನಕ ನಿನಗೆ ಮುಕುತಿ ದೊರೆಯದು. ಈಗಲಾದರೂ ನೀನು ನಿನ್ನ ಗುರುವಿನ ಬಳಿಗೆ ಹೋಗಿ ಕ್ಷಮೆಯನ್ನು ಯಾಚಿಸು. ನಿನ್ನ ಗುರುವಿನಿಂದಲೇ ನಿನ್ನ ಉದ್ಧಾರವಾಗಬೇಕು ಎಂದು ಹೇಳಿದರು. ಶ್ರೀ ಗುರುಗಳು ಉಪದೇಶದಿಂದ ಆ ವಿಪ್ರನಲ್ಲಿ ಜ್ಞಾನೋದಯವಾಗಿ ಗುರುವಿನ ಆಶ್ರಮದಿಂದ ಹೊರಬಂದು ತಾನೂ ಇನ್ನು ಬದುಕಿ ಪ್ರಯೋಜನವಿಲ್ಲವೆಂದು ಪ್ರಾಣತ್ಯಾಗಕ್ಕೆ ಸಿದ್ಧನಾದನು. ಆಗ ಶ್ರೀ ಗುರುಗಳು, ವಿಪ್ರನೇ ನಿಲ್ಲು, ನಿನ್ನಲ್ಲಿ ಈಗ ವೈರಾಗ್ಯ ಭಾವ ಉದಿಸಿದೆ, ನೀನು ಗುರುಚರಣ ಸ್ಮರಣೆಯನ್ನು ಮಾಡು ಎನ್ನುತ್ತಾ ಅವನ ಕಡೆಗೆ ತಮ್ಮ ಬಲಹಸ್ತವನ್ನು ತೋರಿ ಅಭಯ ನೀಡಿದ ಕೂಡಲೇ ಆ ವಿಪ್ರನು ಜ್ಞಾನ ಸಂಪನ್ನನಾದನು. ಜ್ಞಾನವನ್ನು ಪಡೆದ ಆ ವಿಪ್ರನನ್ನು ಅವನ ಗುರುವಿನಡುಗೆಗೆ ಹೋಗೆಂದು ಶ್ರೀ ಗುರುಗಳು ಆದೇಶಿಸಿದರು. ಇಷ್ಟರಲ್ಲಿ ಶ್ರೀ ಗುರುಗಳು ವೈದ್ಯನಾಥಕ್ಕೆ ಬಂದು ವರ್ಷ ಕಳೆದಿತ್ತು. ನಂತರ ಅವರು ಶ್ರೀ ಭುವನೇಶ್ವರಿ ಕ್ಷೇತ್ರವಾದ ಬಿಲ್ಲವಾಡಿ ಗ್ರಾಮಕ್ಕೆ ತೆರಳಿದರು. ಅವರು ಕೃಷ್ಣಾ ನದಿಯ ಎಡದಂಡೆಯ ಮೇಲೆ ಇದ್ದ ಪುರಾತನವೂ ಪ್ರಸಿದ್ಧವಾದ ಔದುಂಬರ ವೃಕ್ಷದ ಬಳಿ ಆಸೀನರಾದರು ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬುದಲ್ಲಿಗೆ ಬ್ರಾಹ್ಮಣನಿಗೆ ಜ್ಞಾನೋದಯವೆಂಬ ಶ್ರೀ ಗುರುಚರಿತ್ರೆಯ ಹದಿನಾರನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಇದು ಹದಿನಾರನೇ ಅಧ್ಯಾಯ ಮುಗಿದಿದೆ. ಮುಂದಿನ ವಾರ ಹದಿನೇಳನೇ ಅಧ್ಯಾಯ. ಸರ್ವೇ ಜನ ಸುಖಿನೋ ಭವಂತು.